Hello everyone, welcome back to Preethi's Prapancha. Saturday ಊರಿಗೆ ಹೋಗಿದ್ವಿ, ಮಮ್ಮಿ ಬರ್ಡೇ ಇತ್ತು ಅಂತ. ಹಾಗಾಗಿ ಸಂಡೇ ಬೆಳಿಗ್ಗೆ ಅಲ್ಲಿಂದನೇ ಸ್ಕೂಲಿಗೆ ಬಂದೆ. ಸಂಡೇ ಯಾಕೆ ಸ್ಕೂಲ್ ಇತ್ತಪ್ಪ ಅಂತಂದರೆ ಪೇರೆಂಟ್ಸ್ಗಳಿಗೆ ಸ್ಪೋರ್ಟ್ಸ್ ಇತ್ತು. ಆ್ಯನ್ಯುವಲ್ ಡೇ ಇನ್ನೇನು ಹತ್ರ ಬರ್ತಾ ಇರೋದ್ರಿಂದ ಪೇರೆಂಟ್ಸ್ಗಳು ಸ್ಪೋರ್ಟ್ಸ್ ಮಾಡೋಣ ಅಂತ ಸಂಡೇ, ಬೇರೆ ಪೇರೆಂಟ್ಸ್ಗಳು ಕೆಲ್ಸಕ್ಕೆ ಹೋಗೋದ್ರಿಂದ ಸಂಡೇ ಆದರೆ ರಜೆ ಇರುತ್ತೆ ಅಂತ ಹೇಳಿ ಸಂಡೇ ಸ್ಪೋರ್ಟ್ಸ್ ಇಟ್ಕೊಂಡಿದ್ವಿ. ಸ್ಪೋರ್ಟ್ಸ್ ಹೇಗೆಲ್ಲ ಆಯಿತು ಅನ್ನೋದನ್ನ ಕೆಲವೊಂದು ವೀಡಿಯೋಸ್ಗಳನ್ನ ಸಾಧ್ಯ ಆಗೋಷ್ಟು ಮಟ್ಟಿಗೆ ತೊಗೊಂಡಿದ್ದೀನಿ. ಯಾಕಂದರೆ ನಾವೇ ಪೇರೆಂಟ್ಸ್ಗಳಿಗೆ ಇನ್ಚಾರ್ಜ್ಗಳಿದ್ರೆ ಇದರಿಂದ ಪೇರೆಂಟ್ಸ್ಗಳು ನೋಡ್ಕೋಬೇಕು, ವೀಡಿಯೋನ ಮಾಡಬೇಕು ಅಂತಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ವೀಡಿಯೋ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಆಟ ಆಡೋದ್ರದ್ದು. ನಾನು ಮತ್ತು ಇವರು ಆ್ಯಸ್ ಅ ಪೇರೆಂಟಾಗಿ ಯಾವೆಲ್ಲ ಆಟದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ ಅನ್ನೋದನ್ನ ವೀಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಅವ್ರ ಇಷ್ಟ, ಟೈಮ್ ತಗೊಂಡಾರ ಹಾಕ್ಬೋದು, ಒಂದೇ ಸಲ ಹಾಕ್ಬೋದು, ಮೂರು ಚಾನ್ಸ್.
ವಾ, ಅಲ್ಲಿಗೆ ರೀಚ್ ಆಯ್ತು ಲಾಸ್ಟ್. ಇವೆಲ್ಲ ಒಟ್ಟೋದು ಹಂಗಾದ್ರೆ.
ಲಾಸ್ಟಲ್ಲಿ ಆಡ್ಬೋದಿತ್ತು ತಾನೆ?
ಎಲ್ಲರಿಗೂ ಅವಕಾಶ.
ಓ
ಇದು ಏನಪ್ಪ, ಬಾಡಿ ಬಿಲ್ಡರ್ಸ್ ಎಸಿತಾರೆ, ಏನಿಲ್ಲ ಐತಿದಾರಲ್ಲ.
ಹ್ಮ್ ಮೇಲೊಟ್ಟು ಬಿಡ್ತು. ಎರಡು ಪೋಲ್ ಆಯ್ತು.
ಫೋನ್ ಮಾಡ್ತಾ ಇದ್ದೀರಿ, ಇನ್ನೊಂದು ಚಾನ್ಸ್ ಇದೆ ನೋಡಿ.
ಇನ್ನೊಂದು ಚಾನ್ಸ್ ಹಾಕಿದ್ರೆ ಆಯ್ತು.
ಟೈಮ್ ತಗೋತಾರೆ ಇಲ್ಲ ಸಿದ್ರ?
ಬೀಟ್ ಮಾಡ್ತಾಯಿಲ್ಲ ಗುರು. ಹಾಂ, ಅವ್ರು ಮಾಡ್ತಾರೆ. ಅವರು ಅಲ್ಲಿ ಗೆರೆ ಹತ್ರ ಹೋಯ್ತು, ಹೋಗ್ಲಿಲ್ಲ.
ನಿನ್ ಗಂಡಂದಲ್ಲಿ ಫಸ್ಟ್ ಇರೋದು.
ಹ್ಞೂ, ಕರ್ಣ ಎಸಿತಾನಂತೀರಿ. ಎತ್ಕೋ ಎತ್ಕೋ, ಎತ್ತಿಡ್ಕೋ ಕೈಯಲ್ಲಿ ಎತ್ತು.
ಬೇಗ ಸಾಕು,
ಬಾ, ಇವಾಗ ಎತ್ತದೆ ಅಲ್ವಾ, ಸಾಕು ಬಾ.
ಆಮೇಲೆ ಕೊಡ್ತೀನಿ ಬಿಡು, ಆಟ ಸಂಜೆನೆ.
ಕರ್ಣ ಚೆನ್ನಾಗಿದೆ ಎತ್ತಕ್ಕೆ, ಪರವಾಗಿಲ್ಲ ಎತ್ತಿ.
ಎತ್ತರಕ್ಕೆಲ್ಲ ಪರವಾಗಿಲ್ಲ.
ಚೆನ್ನಾಗಿ ಅಟೆಂಡ್ ಮಾಡ್ತಾರೆ ಗೊತ್ತಾ ಅವ್ರ ಪೇರೆಂಟ್ಸ್.
ಓ, ಹೋಗ್ಲಿಲ್ಲ, ಒಂಚೂರು ಮುಂದೆ. ಫಿಕ್ಸ್ ಆಯ್ತದೆ ನನ್ನ ಗಂಡಂಗೆ ಫಸ್ಟ್ ಸೆಕೆಂಡ್ ಅಂತ. ಹಾಗೆ ಓ, ಜಸ್ಟ್ ಜಸ್ಟ್ ಅಲ್ಲಿ ಹೋಯ್ತು.
Same place.
ಅಲ್ಲಿ ಹೋಗ್ಬೇಕು, ಆ ಬಕೆಟಿಂದ ಕೈಲಿ ನೀರು ತರಬೇಕು, ಈ ಲೋಟ ತುಂಬಿಸ್ಬೇಕು. ಐದು ಲೋಟನೂ ತುಂಬಿಸ್ಬೇಕು. ನೀವು ಯಾವ ಲೋಟ ಯಾವ್ದು ಬೇಕಾದ್ರೂ ತುಂಬಿಸ್ಕೋಬೋದು, ಒಟ್ಟು ಐದು ಲೋಟ ತುಂಬಿರ್ಬೇಕು. ತುಂಬ ನಂತರ ಈ ಬಾಲ್ ತಗೊಂಡು ಇಲ್ಲಿಂದ ನೀರಿನ ಮೇಲೆ ತೇಲಿಸ್ಕೊಂಡು ಮುಂದೆ ತರಬೇಕು. ಇಲ್ಲ,
ಓಹ್ ಮೈ,
ಊದಬೇಕು.
ಶೋ, ನಿಂಗೆ ಎಷ್ಟಪ್ಪ ತಿನ್ನೋದು? ಇಲ್ಲ ಕಣಪ್ಪ, ತೀರೋಯ್ತು ಮುಗಿ.
ಏನು ಏನು ಬಾ ಈ ಕಡೆ, ಈ ಕಡೆ ಬಾ.
ಇನ್ನೊಬ್ರು ಬಂದ್ರು ಸರಿಯಾಗಿ ಬಿದ್ದ ಅಲ್ಲಿ ಅಪ್ಪ ಅನ್ಕೊಂಡು ಹೋಗೋಣ ಬಾಯ್ಲಿ.
ಏಯ್ ಬಾ ಬಾ ಈ ಕಡೆ.
ಅವ್ರ ಪಾಪ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತುಂಬಿಸ್ತವ್ರೆ, ನೀನು ಅಪ್ಪ ಅನ್ಕೊಂಡು ಹೋಗೋಣ ಕೊಟ್ರೆ ನಿಂಗೆ.
ಬೈಕ್ ಸೈಡ್ಗೆ ಹೋಗ್ಬಿಟ್ಟವ. ನಾನು ಏನ್ ಭುವಿ ಹೆಂಗ್ ಹೇಳು, ಹೆಂಗ್ ಆಡಿದ್ರಪ್ಪ?
ಪಾಪ ಸೋಲ್ತು.
ಶೋಲ್ತಾ ಪರವಾಗಿಲ್ಲ, ಚೆನ್ನಾಗ್ ಆಡ್ತಾ? ಆ ಚೆನ್ನಾಗ್ ಆಡ್ತಲ್ವಾ?
ನೀರು ತುಂಬಿದ್ದು ಬ್ಯಾಗ್ ತುಂಬಿತು ಉಪ್ಪು ತರಬೇಕ ಮೆಲ್ಲು.
ಹ್ಞೂ ಮೆಲ್ಲಕ್ಕೆ ಹುಡುಕ್ತಾ. ಹ್ಞೂ
ಅಯ್ಯೋ, ನಂದು ಹಂಗೆ ಆಗಿದ್ದು, ನನ್ನ ಕೊನೆ ತುಂಬಿರಲಿಲ್ಲ. ಅವ್ರ ಹಣ ತುಂಬಲೇಬೇಕು ಅಂದ, ಅದರಿಂದ ತುಂಬಲೇಬೇಕು ಅಂತ.
ಹೆಂಗಿತ್ತಿದು? ಕಷ್ಟ. ನೀವು ಫಾಸ್ಟಾಗಿ ಓಡಬಾರ್ದು, ನಿಧಾನಕ್ಕೇನೆ ಕೈ ತುಂಬ ನೀರು ತಗೊಂಡೋಗ್ಬೇಕು. ಓಡೋದು ಮುಖ್ಯ ಅಲ್ಲ, ನೀರು ಲೋಟ ತುಂಬಿಸೋದು ಮುಖ್ಯ. ನೀರು ಚೆಲ್ಕೊಳ್ದೆ ನೀರನ್ನ ಕೈ ತುಂಬ ತಗೋಬೇಕು. ಓಡ್ತಿದ್ರಿ. ತರ್ಡು
ಮೊದ್ಲು ಎತ್ಕೋಬೇಕು, ಆಮೇಲೆ ಜಂಪ್ ಮಾಡಿಸ್ಬೇಕು. ಮೊದ್ಲು ಎತ್ಕೋಬೇಕು, ಆಮೇಲೆ ಜಂಪ್ ಮಾಡಿಸ್ಬೇಕು.
ಎತ್ಬೇಕು. ಹಾಂ
ನೋಡ್ಕೊಳ್ಳಿ.
ಕೈ ಸ್ಟ್ರೈಟ್ ಇರ್ಬೇಕು.
ಕೈ ಅಗ್ಲ ಮಾಡ್ಕೋಬೇಡ ಕರ್ಣ.
ಕೈ ಸ್ಟ್ರೈಟ್ ಇರ್ಬೇಕು ಕರ್ಣ, ಹಿಂಗೆ ನಾ ಹಂಗೆ ಇರ್ಬೇಕು.
ಏನಿಲ್ಲ ಸರ್, ಜಾಯಿಂಟ್ ಮಾಡಬೇಕು. ಗ್ಯಾಪ್ ಮಾಡಿದ್ರೆ ಡಿಸ್ಕ್ವಾಲಿಫೈ ಮಾಡ್ತೀವಿ.
ಅದೇ ನೋಡ್ಕೊಳ್ಳಿ ಮಾತಾಜಿ.
ಅದ್ ನೋಡ್ಕೊಳ್ಳಿ ಮಾತಾಡಿ ಅವ್ರನ್ನ ಫಸ್ಟಲ್ಲಿ.
ಏಯ್
ಗ್ಯಾಪ್ ಅಂದ್ರೆ ಡಿಸ್ಕ್ವಾಲಿಫೈ ಮಾಡೋದು.
ಫಾಸ್ಟ್ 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 ಫಾಸ್ಟ್,
ಆಯ್ತು ಆಯ್ತು Banu, fast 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 Banu. Very good, very good, very good, very good.
First,
Nayana Mataji parents first, second.
second, third.
Advait.
ಹಾ, ಇಲ್ಲೇ ಇಟ್ಕೊಳ್ಳಿ, ಗೆರೆ ಮೇಲೆ ಇಟ್ಕೊಳ್ಳಿ. ರೆಡಿ ಇದ್ದೀರಾ ಸರ್? ಏನಾದ್ರು ಡೌಟ್ಸ್ ಇದೆಯಾ ಕೇಳ್ಬಿಡಿ. ನಿಮ್ಗೇನಾದ್ರು ಡೌಟ್ಸ್ ಇದೆಯಾ? ಹೇಳಿ ಕಿರಣ್. ರೆಡಿನಾ? ಹಾ,
Fast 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 fast.
ಬೇಗ ಜಾಸ್ತಿ ಮುಂದಕ್ಕೆ ಇಡಿ ಮಾತಾಜಿ.
ಏ, ಅವ್ರು ಗ್ರಿಪ್ ತಗೋತಿದಾರೆ ಅವರು. ಸಪೋರ್ಟ್ ತಗೊಳ್ಳೋ ಹಾಗಿಲ್ಲ.
Fast fast fast.
Foul ಆಯ್ತು ಅವ್ರದ್ದು, Foul ಆಯ್ತು ಅವ್ರದ್ದು.
Foul.
ಫಸ್ಟಿಂದ ಬರ್ಬೇಕು. ಹೋಯ್ತು ಅವ್ರದ್ದು, ಅವ್ರದ್ದು ಫೌಲ್ ಆಯ್ತು. ಸ್ಟಾರ್ಟ್.
ಬಾನವಿಗೋ.
ಇಲ್ಲ, ಸ್ವಲ್ಪ ಆ ಕಡೆಯಿಂದ ಈ ಕಡೆಯಿಂದ. ಯಾರು ಮಕ್ಕಳು ಹಿಂದೆ ಹೋಗ್ಬಿಡಿ ನೀವು.
ಮಕ್ಳ ಹಿಂದೆ ಬನ್ನಿ.
ಮೈಸೂರು ಡಮರ್.
ಆಲ್ರೆಡಿ ಟೈಮ್ ಮೂರು ಗಂಟೆ ಆಯಿತು, ಮೂರು ಮೂರು ಕಾಲಾಗಿದೆ. ಇವಾಗ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಪೇರೆಂಟ್ಸ್ ಸ್ಪೋರ್ಟ್ಸ್ ಮುಗೀತು, ಹಾಗೆ ಪೇರೆಂಟ್ಸ್ ಸ್ಪೋರ್ಟ್ಸ್ ಹೇಗಾಯ್ತು ಅನ್ನೋದ್ರ ಬಗ್ಗೆ ಮೀಟಿಂಗ್ ಕೂಡ ಮುಗೀತು. ಆ ನಡ್ಕೊಂಡು ಹೋಗ್ತಾ ಇದ್ದಾರೆ ಪಾಪ. ಹಾಗೆ ನಿಲ್ಲಿಸಿ ಬನ್ನಿ ಕೇಳೋಣ ಹೆಂಗಿತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್. ಹಾಗೆ ನಿಂತ್ಕೊಳ್ಳಿ, ಹೇಗಿತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್?
ಚೆನ್ನಾಗಿತ್ತು.
ಹ್ಞೂ ಕರ್ಣ, ನಿಮ್ಮಪ್ಪ ಹೇಗೆ ಮಾಡಿದ್ರು ಪೇರೆಂಟ್ಸ್ ಸ್ಪೋರ್ಟ್ಸು?
ಹೆವಿ ಬಿಸಿಲು.
ಇಲ್ಲಿ ನೋಡು ಹೇಗೆ ಮಾಡ್ತು ಪಪ್ಪ.
ಏನ್ ಗೋಡ್ತು ಜೋರ ಗೋಡ್ತು.
ಹಾ ಹ್ಞೂ ಪೇರೆಂಟ್ಸ್ ಸ್ಪೋರ್ಟ್ಸಲ್ಲಿ ಕಪಲ್ಸ್ ಗೇಮ್ ಆಡಕ್ಕೆ ಹೋದ್ವಿ. ಒಂದರಲ್ಲಿ ಬ್ರಿಕ್ಸ್ ಬ್ರಿಕ್ಸ್ ವಾಕ್ ಇತ್ತು. ಬ್ರಿಕ್ಸ್ ವಾಕಲ್ಲಿ ನಡಿಬೇಕಿದ್ರೆ ಬ್ರಿಕ್ಸ್ ಅರ್ಧ ದಾರಿಗೆ ಹೋಗ್ತಿದ್ದಂಗೆ ಒಂದು ಹೊಡೆದೋಯ್ತು. ಇನ್ನೊಂದು ತಂದು ಕೊಟ್ಟರು, ಅವ್ರು ಕೆಳಗಡೆ ಹಾಕ್ತಿದ್ದಂಗೆ ಹೊಡೆದೋಯ್ತು. ಅಷ್ಟ್ರಲ್ಲಿ ಮುಂದೆ ಹೋಗ್ಬಿಟ್ಟಿದ್ರು. ಅದು ಬಿಟ್ವಿ. ಇನ್ನೊಂದು ಗೆಸ್ ಅಂಡ್ ಆಕ್ಟ್ ಇತ್ತು, ಅದು ತ್ರೀ ಸೆಕೆಂಡ್ಸಲ್ಲೇ ಗೆಸ್ ಮಾಡಿಬಿಟ್ವಿ. ನೆಕ್ಸ್ಟ್ ಇನ್ನೊಂದು ಇವರು ಯಾವ್ದದು ಏನು ಕರ್ಣ?
ಇದು ಯಾಕೆ ಅಂತ ಈ ಸ್ಕೂಲ್ ನೇಮ ಸ್ವಾಮಿ ವಿವೇಕಾನಂದ ವಿದ್ಯಾಕುಲ ಅಂತ ಕಟ್ಟಿದ್ ಅಂದ್ರೆ ಇದು ಸ್ವಾಮಿ ವಿವೇಕಾನಂದರು ಒಳ್ಳೆಯವರು ತಾನೆ ಅವ್ರು ತಿರೋದ್ರು, ಅದಕ್ಕೆ ಸ್ವಾಮಿ ವಿವೇಕಾನಂದ ವಿದ್ಯಾಕುಲ ಅಂತ ಕತ್ತಲೆ ಸ್ಕೂಲ್ ನೇಮ.
ಹ್ಞೂ ಹ್ಞೂ ಹಾಂ ಹೌದಾ, ಯಾರು ಹೇಳ್ಕೊಟ್ರು ಹೆಂಗಂತ?
ಪಪ್ಪ
ಅಲ್ಲಿರೋರು ಯಾರು ಕಣ?
ಸ್ವಾಮಿ ವಿವೇಕಾನಂದ.
ಹ್ಞೂ,
ಹೇಗಿತ್ತು ಇವತ್ತು ನಮ್ಮ ಪೇರೆಂಟ್ಸ್ ಸ್ಪೋರ್ಟ್ಸು?
ಚೆನ್ನಾಗಿತ್ತು.
ಆಮೇಲೆ ಇವಾಗ ಇಷ್ಟೊಂದು ಮಾತಾಡ್ತಿದ್ರು, ಇವಾಗ ವೀಡಿಯೋ ಮಾ ಆನ್ ಮಾಡಿದ ತಕ್ಷಣ ಚೆನ್ನಾಗಿತ್ತು ಅಷ್ಟೆ.
ಹ್ಞೂ, ಇನ್ನೇನು ಮಾತಾಡಿ?
ಹೇಗಿತ್ತು?
ಚೆನ್ನಾಗಿತ್ತು,
ಹ್ಞೂ ಅಲ್ಲಿ ಸೇಮ್ ವರ್ಡು ಅದು.
ಚೆನ್ನಾಗಿತ್ತು. ಗೆದ್ದಿದ್ದು ಇನ್ನೂ ಖುಷಿ ಆಯಿತು.
ಯಾವ್ಯಾವ್ದ್ರಲ್ಲಿ ಗೆದ್ರಿ, ಏನೇನು ಪಾರ್ಟಿಸಿಪೇಟ್ ಮಾಡಿದ್ರಿ?
Shot put shot put shot ಪುಟ್ಟಲ್ಲಿ ಗೆದ್ದಿದ್ದೇ ಖುಷಿ ಆಯಿತು.
ಹ್ಞೂ ಹ್ಞೂ ಆ ಶಾರ್ಟ್ ಪುಟ್ ಆಡಿದಾಗ ಏನು ಅನ್ನಿಸ್ತು?
ಹ್ಞೂ, ನಮ್ಮ ಹೈಸ್ಕೂಲ್ ಗ್ಯಾಪ್ನ ಹೋಗ್ತು.
ಎಲ್ಲಿಗೆ ಹೋದ್ರಿ? ಹ್ಞೂ ಆಮೇಲೆ ನೀವು ಆಡ್ತೀರಿ ಅಂದ್ಕೊಂಡಿದ್ರೆ ನಾ
ಆಮೇಲೆ ಜನರಲ್ಲಿ ನಾನೇ ಫಸ್ಟ್ ಪ್ರೈಸ್ ಅಂದರೆ ನಮಗೆ ಒಂಥರ ಖುಷಿ ಆಯಿತು.
ಅಂದರೆ ಇವಾಗ ಅದು ಬ್ಲಡ್ ಸ್ವಲ್ಪ ಲಾಸ್ ಆಗಿತ್ತಲ್ಲ ಆಕ್ಸಿಡೆಂಟ್ ಆಗಿ, ಹಾಗಾಗಿ ಇನ್ನು ಜಸ್ಟ್ ಫಿಫ್ಟೀನ್ ಡೇಸ್ ಆಗಿತ್ತಷ್ಟೇ.
ಇಲ್ಲಿ ಮಾರ್ಕ್
ಆಡಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಈ ಆ ರೇಂಜಿಗೆ ಆಡ್ತೀರ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನೊಂದು ಗೇಮ್ ಇದ್ನಿತ್ತು ಅಂತಂದ್ರೆ ಜೆಂಟ್ಸಿಗೆ ಮೆಮೊರಿ ಟೆಸ್ಟ್ ಏನೋ ಇತ್ತು. ಮೆಮೊರಿ ಟೆಸ್ಟಲ್ಲಿ ಸಾಹೇಬ್ರು ಏನೋ ಒಂದು ಎಂಟು ಐಟಮ್ಸ್ ಬರ್ದಿರಂತೆ, ಅದು ಹೋಯ್ತು. ನೆಕ್ಸ್ಟ್ ಕತೆ ಹೇಳೋದು ಲೇಡಿ ಲೇಡೀಸಿಗಿತ್ತು, ಅದು ಆಡಲಿಲ್ಲ. ಹಾಗೆ ರಿಂಗ್ ರಿಂಗ್ನ ಮಗುಗೆ ರಿಂಗ್ನ ಹಾಕಿ ಊಪ್ಸ್ ಹೆಲ್ಪಿಂದ ಮಕ್ಕಳನ್ನ ಮುಂದೆ ಮುಂದೆ ಕರ್ಕೊಂಡು ಹೋಗೋದಿತ್ತು. ಇವ್ರು ಚೆನ್ನಾಗಿ ಆಗ್ತಾಯಿದ್ರು, ಇವನು ಕರ್ಣ ಸ್ವಲ್ಪ ಸಪೋರ್ಟ್ ಮಾಡಲಿಲ್ಲ, ಅವನಿಗೆ ಜಂಪ್ ಮಾಡೋದೇ ಪ್ರಾಬ್ಲಮ್ಮು. ಆ ಕಡೆ ಈ ಕಡೆ ನೋಡ್ತಿದ್ದ, ಮತ್ತು ಕೈನ ಸ್ವಲ್ಪ ಅಡ್ಡ ಕೊಟ್ಬಿಡ್ತಿದ್ದ. ಅದು ಫಸ್ಟ್ ರೌಂಡಲ್ಲಿ ಏನೋ ಇನ್ನೇನು ಬರ್ತಾರೆ ಅನ್ನೋ ಟೈಮಲ್ಲಿ ಅವನು ಊಟ ಉಂಟಾಡ್ಕೊಂಡು ಆಡಲಿಲ್ಲ. ನೆಕ್ಸ್ಟು ಕಪಲ್ ಗೇಮ್ ಏನೋ ಒಂದಿತ್ತು. ಕಪಲ್ಸ್ ಗೇಮಲ್ಲಿ ಆಡೋಣ ಅಂತ ಹೋದ್ವಿ, ಒಂದು ಅರ್ಧ ಅರ್ಧನೂ ಹೋಗ್ಲಿಲ್ಲ ಆಡೋಣ.
ಅರ್ಧನೂ
ಒಂದು ಒಂದು ಕಾಲು ಭಾಗ ಹೋದ್ವಿ, ಇಟ್ಕೆ ಒಂದು ಹೊಡೆದೋಯ್ತು. ಇನ್ನೊಂದು ತಂದ್ಕೊಳ್ ತಂತಾ ಇದ್ರೆ ತಂದ ಹುಡ್ಗ, ಒಂದು ಹುಡ್ಗ ತಂತು, ಕೆಳಗಡೆ ಹಾಕ್ತು. ಕೆಳಗಡೆ ಹಾಕ್ತಿದ್ದಂಗೆನೆ ಅದು ಹೊಡೆದೋಯ್ತು. ನಿಧಾನ ಕೊಟ್ಟಿದ್ರೆ ಆಗ್ತಿತ್ತು ಅನ್ಸುತ್ತೆ. ಕೆಳಗಡೆ ಎತ್ತಾಕ ಕೆಳಗಡೆ ಹಾಕ್ತಿದ್ದಂಗೆನೆ ಅದು ಒಡೆದೋಯ್ತು. ಅಷ್ಟ್ರಲ್ಲಿ ಆಗಲೇ ಕೆಲವೊಬ್ರು ಆಲ್ರೆಡಿ ಮುಕ್ಕಾಲು ಭಾಗ ಹೋಗ್ಬಿಟ್ಟಿದ್ರು. ಇನ್ನು ಆಡಿದ್ರೆ ಯೂಸ್ ಇಲ್ಲ ಅಂತ ಅನ್ಕೊಂಡು ಅದು ಸುಮ್ಮನೆ ಆಗೋದ್ವಿ. ನೆಕ್ಸ್ಟ್ ಕಪಲ್ದು ಲಾಸ್ಟ್ ಗೇಮ್ ಏನಿತ್ತು ಅಂತಂದರೆ ಇದು ಗೆಸ್ ಆ್ಯಂಡ್ ಆ್ಯಕ್ಟ್ ಇತ್ತು. ಗೆಸ್ ಆ್ಯಂಡ್ ಆ್ಯಕ್ಟ್ ಹೋದ ಸರಿ ಅದರಲ್ಲೇ ಫಸ್ಟ್ ಪ್ರೈಸ್ ಬಂದಿತ್ತು. ಈ ಸರಿ ಒಬ್ಬ ಪೇರೆಂಟು ಸೆವೆನ್ ಸೆಕೆಂಡ್ಸಿಗೇನೋ ಕಾಲ್ ಬರ್ತಾ ಇದೆ, ವಿಡಿಯೋ ಮಾಡ್ತಾ ಇದೆ. ಅಷ್ಟರಲ್ಲಿ ಇವಾಗ ಅಪ್ಪ ಫೋನ್ ಮಾಡಿದ್ರು. ಇವಾಗ ಆಗಲೇ ಸಂಜೆ ಆರು ಐವತ್ತಾಗಿದೆ. ಅಲ್ಲಿ ಚಿಕನ್ ತಂದಿದ್ದೀವಿ, ಇವತ್ತು ಸಂಡೇ ಅಲ್ವಾ, ಹಾಗೆ ಬಂದ್ವಲ್ಲ, ಚಿಕನ್ ತಂದಿದ್ದೀವಿ, ಬನ್ನಿ ಬನ್ನಿ ಅಂತ ಹಿಂಸೆ ಮಾಡ್ತಿದ್ದಾರೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಏನು ಮಾಡೋಣ,
ಹೌದಪ್ಪ, ನಿಧಾನಕ್ಕೆ.
ಹೋಗೋಣ. ಹ್ಞೂ ಅಪ್ಪ ಫುಲ್ ಫೋರ್ಸ್ ಮಾಡ್ತಿದ್ದಾರೆ. ಹಾಗೆ ಏನು ಹೇಳ್ತಾ ಇದ್ದೆ ಅಂತಂದರೆ, ಹೋದ್ ಸರಿ ಫಸ್ಟ್ ಪ್ರೈಸ್ ಬಂದಿತ್ತು ನಮ್ಮದು ಗೆಸ್ ಆ್ಯಂಡ್ ಆ್ಯಕ್ಟು. ಈ ಸರಿ ಒಂದು ಪೇರೆಂಟ್ಸು ಸೆವೆನ್ ಸೆಕೆಂಡ್ಸ್ ಅಷ್ಟಲ್ಲೇ ಕಂಡುಹಿಡ್ಬಿಟ್ರು. ಕೆಲವೊಬ್ರು ತರ್ಟಿ ಟ್ವೆಂಟಿ ಏಯ್ಟ್ ಅಷ್ಟು ಆಗ್ತಾ ಇತ್ತು. ನಾವು ಇವಾಗ ಫಸ್ಟ್ ಬರಬೇಕಂದ್ರೆ ಸೆವೆನ್ ಸೆಕೆಂಡ್ಸ್ನ ಬೀಟ್ ಮಾಡಬೇಕು, ಸ ಆಗೋದೇ ಇಲ್ಲ. ಆದರೆ ಏನೋ ಒಂದು ಪಾರ್ಟಿಸಿಪೇಷನ್ ಇರಲಿ ಅನ್ನೋ ಕಾರಣದಿಂದ ಪಾರ್ಟಿಸಿಪೇಷನಿಗೆ ಹೋದ್ವಿ. ಆದರೆ ನಮಗೆ ಎಷ್ಟು ಎಷ್ಟು ಮೂರು ಸೆಕೆಂಡಲ್ಲೇ ಕಂಡಿಡ್ದ್ವಿ. ಹೀಗೆ ಹೋದ್ವಿ, ಹಾಗೆ ತಕ್ಷಣಕ್ಕೆ ಕಂಡಿಡ್ದ್ವಿ.
ನೆನ್ನೆ ತಾನೇ ಕೇಕ್ ಕಟ್ ಮಾಡಿದ್ದು, ಅದೇ ಮೈಂಡಲ್ಲಿತ್ತು, ಅದೇ ಬಂದ್ಬಿಡ್ತು.
ಅದೇ ಮೈಂಡಲ್ಲಿದ್ದು ಅಷ್ಟು ಈಸಿಯಾಗಿ ಬಂತು. ನಾನು ಕಂಡುಹಿಡಿಯಲ್ಲ ಅಂತ ಅಂದ್ಕೊಂಡಿದ್ದೆ. ಇನ್ನೊಂದು ತೋರ್ಸಕ್ಕೆ ಹೋಗ್ತಾ ಇದ್ದೆ, ಅಷ್ಟ್ರಲ್ಲಿ ಹೇಳ್ಬಿಟ್ರು ಮೋಟಿವೇಶನ್. ಕರ್ಣನೊಂದು ಬಂದಿಲ್ಲ, ವೇಸ್ಟ್ ನನ್ನ ಮಗ, ಚ ಜಂಪ್ ಮಾಡಲಿಲ್ಲ ಕರ್ಣ. ನನ್ನ ಗಂಡ ಚೆನ್ನಾಗಿ ಆಡಿದ್ರೆ ಕರ್ಣನೇ ಆಡಲಿಲ್ಲ.
ಇದು ಇದಾಡ್ತಾನೆ ಹಿಂಗ.
ಏ ತಮಾಷೆಗೆ ಹೇಳಿದ್ದು ಮಾಮಂಗ. ಫೋರ್ ಸಿಕ್ಸ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಏನು ಹೇಳ್ತೀರಾ?
ತುಂಬಾ ಧನ್ಯವಾದಗಳು ಮಾಡಿರೋರಿಗೆ ಸಬ್ಸ್ಕ್ರೈಬ್.
ಇವಾಗ ಇವಾಗ ಮಾತಾಡ್ತಾರೆ, ಆಮೇಲೆ ಅಪ್ಲೋಡ್ ಮಾಡಬೇಡ, ಚೆನ್ನಾಗಿ ಮಾತಾಡಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಅದೇ ಪ್ರಾಬ್ಲಮ್ಮು. ಫೋರ್ ಸಿಕ್ಸ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಟೂ ಫಿಫ್ಟಿ ಆಗಿದೆ ಅಂತ ಹೇಳಿ ಏನೊಂದು ಮಂತು ಆಗಿಲ್ಲ ಅನಿಸುತ್ತೆ. Already four sixty and forty members ಆದರೆ ಫೈವ್ ಹಂಡ್ರೆಡು. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. I hope ಈ ವಿಡಿಯೋನ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.